ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ video ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನನ್ನ ಹೊಸದೊಂದು ಚಾನಲ್ ಇದೆ, ಸೊ ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಡಿಸ್ಕ್ರಿಪ್ಷನ್ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ಅದರ ಜೊತೆಗೆ ನಾನು ಕಮೆಂಟ್ ಬಾಕ್ಸಲ್ಲೂ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಆ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಸಪೋರ್ಟನ್ನು ತೋರಿಸಿ. ಹಾಗೆಯೇ ಸೊ ನಿಮ್ಗೇನಾದರೂ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಬೇಕು ಅಂದರೆ, ಅಥವಾ ನೀವೇನಾದ್ರು ರೀಸೆಂಟಾಗಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಸೊ ಕೆಳಗೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೊಸದಾಗಿರುವಂತಹ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಅಥವಾ ಕಡಿಮೆ ಪ್ರೈಸಲ್ಲಿ ನಿಮ್ಗೇನಾದರೂ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು, ಮಾಂಗಲ್ಯ ಚೈನ್, ನೆಕ್ಲೆಸ್ ಅಥವಾ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಲಾಂಗ್ ಹಾರಗಳು ಅದೇನಾದರೂ ಬೇಕು ಅಂದರೆ ಕೆಳಗಡೆ ಕಾಣ್ತಾ ಇರುವ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಬುಕ್ ಮಾಡಿ ಪರ್ಚೇಸ್ ಮಾಡಿ. ತುಂಬಾನೇ ಚೆನ್ನಾಗಿದೆ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಕಾಯ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಕಾದಿದೆ ಅಂತಾನೆ ಹೇಳ್ಬೋದು. ಸೊ 15ನೇ ಕಂತಿನ ಹಣ ನಾಳೆಯಿಂದ ಅಂದ್ರೆ ಸೋಮವಾರದಿಂದ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಸೊ ಯಾವ ಯಾವ ಮೊದಲು ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈಗಾಗಲೇ 14 ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಅದರಲ್ಲಿ ಒಂದು 3-4 ಜನ ಕಮೆಂಟ್ ಮಾಡಿದ್ರಿ, ನಮಗೆ ಗೃಹಲಕ್ಷ್ಮಿ ಯೋಜನೆ 14ನೇ ಕಂತಿನ ಹಣ ಜಮಾ ಆಗಿಲ್ಲ, ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ, ಯಾಕೆ ಇಷ್ಟು ದಿನ ಟೈಮ್ ತಗೊಂತಾ ಇದ್ದಾರೆ ಅಂತ. ಸೊ ಇಲ್ಲಿ ಯಾರ್ಯಾರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅವ್ರು ಯಾರು ಕೂಡ ಯೋಚನೆ ಮಾಡಕ್ ಹೋಗ್ಬೇಡಿ, ಖಂಡಿತ ನಿಮ್ಗೆ ಹಣ ಬರತ್ತೆ. ಅದ್ರ ಜೊತೆಗೆ ಸಾಕಷ್ಟು ಜನರಿಗೆ ನಿನ್ನೆ ಮತ್ತೆ ಮೊನ್ನೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಕೂಡ ಆಗಿದೆ ಅಂತಾನೆ ಹೇಳ್ಬೋದು, ಪೆಂಡಿಂಗ್ ಇರುವಂತಹ 14ನೇ ಕಂತಿನ ಹಣ. ಸೊ ಇನ್ನು 15ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ಕಾಯ್ತಾ ಇದ್ರಿ ಅವರಿಗೆ ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಜಮಾ ಆಗತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಪ್ರೆಸ್ ಮೀಟ್ ಅಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ಸೊ ಇನ್ನು 4 ದಿನಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ ಅಂತ ಹೇಳಿದ್ರು. 4 ದಿನ ಆಯ್ತು, 8 ದಿನ ಆಯ್ತು, ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ರು, ಏನಂತ ಅಂದ್ರೆ ಹೇಳಿದ ತಕ್ಷಣ ಹಣ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಕಡೆನೂ ಹಾಗೇನೆ ಅಲ್ವಾ. ಸೊ ಕೆಲವೊಂದ್ಸರಿ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಸರ್ವರ್ ಪ್ರಾಬ್ಲಮ್ ಇರ್ಬೋದು. ಆದ್ರೆ ಸೊ ಅವರು ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ರು, ಏನಂತ ಅಂದ್ರೆ, ಸೊ ಈಗ ನಾವು ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆಲ್ಲ ಒಂದೇ ಸರಿ ತಿಂಗಳ ತಿಂಗಳ ಸ್ಯಾಲರಿಯನ್ನ ಹಾಕಲ್ಲ. ಸ್ಯಾಲ್ರಿ ಹಾಕಕ್ಕೆ ಒಂದೊಂದು ತಿಂಗಳು, ಒಂದ್ ತಿಂಗಳಲ್ಲಿ ಪ್ರತಿ ತಿಂಗಳು ಬರ್ಬೋದು, ಕೆಲವೊಂದ್ಸರಿ 2 ತಿಂಗಳಿಗೆ ಒಂದ್ಸರಿ ಕೂಡ ಬರ್ಬೋದು, 3 ತಿಂಗಳಿಗೆ ಒಂದ್ಸರಿ ಕೂಡ ಬರ್ಬೋದು. ಬಟ್ ಒಂದೇ ಸರಿ ಹಣ ಬರಲ್ಲ. ಹಣಕಾಸಿನ ಇಲಾಖೆ ಕಡೆಯಿಂದನೂ ಕೂಡ ಅದನ್ನೆಲ್ಲವನ್ನ ಚೆಕ್ ಮಾಡಿ ನಾವು ಹಣವನ್ನ ಹಾಕ್ಬೇಕಾಗತ್ತೆ ಅಂತ ಕೂಡ ಒಂದು ಮಾತನ್ನ ಹೇಳಿದ್ರು. ಅವ್ರು ಹೇಳಿದ್ರಲ್ಲೂ ಕೂಡ 100% ನಿಜ ಇರುತ್ತೆ. ಯಾಕಂದ್ರೆ ಇಲ್ಲಿ ಅವರ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರೋದಲ್ವಾ. ಹಣಕಾಸು ಇಲಾಖೆ ಕಡೆಯಿಂದನೂ ಕೂಡ ಅದನ್ನ ಚರ್ಚೆ ಮಾಡ್ಬೇಕಾಗತ್ತೆ. ಅಲ್ಲಿನ ಎಲ್ಲಾ ರೀತಿಯ ನಿಯಮಗಳನ್ನ ಚೆಕ್ ಮಾಡಿ ಅವ್ರ ಹಣವನ್ನ ವರ್ಗಾವಣೆ ಮಾಡ್ಬೇಕಾಗತ್ತೆ. ಇದಾಗ್ಲೇ 14 ಕಂತಿನ ಹಣವನ್ನ ಹಾಕಿದ್ದಾರೆ ಅಂದ್ಮೇಲೆ ಡೆಫಿನೆಟ್ಲಿ ಆಗಿ 15ನೇ ಕಂತಿನ ಹಣ ಕೂಡ ಬರುತ್ತೆ. ಅದರಲ್ಲಿ ಕೆಲವೊಂದಿಷ್ಟು ಜನ ಈ ನೆಗೆಟಿವ್ ಕಮೆಂಟ್ ಮಾಡೋರು ಎಲ್ಲೋದ್ರು ಇದ್ದೇ ಇರ್ತಾರೆ ಬಿಡಿ, ಯಾವ ಕಡೆ ಹೋದ್ರು ಇದ್ದೇ ಇರ್ತಾರೆ. ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಸುಮ್ಮನೆ ಇರಮ್ಮ ನೀನೇನ್ ಹೇಳ್ತೀಯಾ ಅಂತ ಹಂಗೆ ಹೇಳೋರೆ ಫಸ್ಟ್ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಉಪಯೋಗಿಸ್ಕೊಂತ ಇರ್ತಾರೆ ಅಂತಾನೆ ಗೊತ್ತು ನನಗೆ. ಸೊ ಅದನ್ನ ಹೇಳಕ್ಕಿಂತ ಮುಂಚೆ ಯಾಕೆ ಹೇಳ್ತೀರಾ, ನಿಮ್ಮ ತಲೆಯಲ್ಲಿ ಏನಿದೆ, ಏನಕ್ಕೋಸ್ಕರ ಈ ಥರ ಮಾತಾಡ್ತೀರಾ ಅನ್ನೋದನ್ನ ಫಸ್ಟ್ ಯೋಚನೆ ಮಾಡಿ ಮಾತಾಡೋದನ್ನ ಫಸ್ಟ್ ಕಲ್ತ್ಕೊಳ್ಳಿ. ಸುಮ್ಮನೆ ಮಾತು ಬರುತ್ತೆ ಅಂತ ಏನೇನೋ ಮಾತಾಡಕ್ ಹೋಗ್ಬೇಡಿ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿಲ್ಲ, ಇದಂತೂ ನಾನು ಕ್ಲಾರಿಟಿಯನ್ನು ಕೊಡ್ಬೋದು. ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಸದ್ಯದಲ್ಲಿ ಅಂದ್ರೆ ಸೋಮವಾರದಿಂದ ನಾಳೆ ಖಾತೆಗಳಿಗೆ ಜಮಾ ಆಗತ್ತೆ. ಸೊ ಇದನ್ನ ಎಲ್ಲಾ ಮಹಿಳೆಯರ ಖಾತೆಗೂ ಒಂದೇ ಸರಿಗೆ ಹಾಕಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳನ್ನ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ಏನಿರಲ್ಲ. ಸೊ ಎಲ್ಲಾ ಜಿಲ್ಲೆಗಳಿಗೂ ಹಣ ಹೋಗ್ತಾ ಇರತ್ತೆ. ಇಲ್ಲಿ ಧಾರವಾಡ ಇರ್ಬೋದು, ದಾವಣಗೆರೆ ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ರಾಯಚೂರು ಇರ್ಬೋದು, ಹಾಸನ ಇರ್ಬೋದು, ಹುಬ್ಳಿ ಇರ್ಬೋದು, ಹಾಗೇನೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹಣ ಸಿಗತ್ತೆ. ನಾನು ತೋರಿಸ್ತಾ ಇರುವಂತದ್ದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ, ಮಾಂಗಲ್ಯ ಚೈನ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ನೆಕ್ಲೆಸ್ಗಳನ್ನ ಪ್ರತಿಯೊಂದನ್ನುಗಳು ಕೂಡ ತೋರಿಸ್ತೀನಿ. ನಿಮ್ಗೇನಾದ್ರೂ ಈ ಜ್ಯುವೆಲರಿಗಳು ಇಷ್ಟ ಆದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಬುಕ್ ಮಾಡ್ಕೊಳ್ಳಿ. ಸೊ ಇದೆಲ್ಲದೂ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುವುದಿಲ್ಲ. ಸೊ ಅಥವಾ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ನೀವು ಬುಕ್ ಮಾಡಿ ಪರ್ಚೇಸ್ ಮಾಡಬೇಕಾಗತ್ತೆ. ಒಂದು ಒಳ್ಳೆಯ ಟ್ರಸ್ಟೆಡ್ ಜ್ಯುವೆಲರಿ ಶಾಪ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆದ್ರೆ ಖಂಡಿತ ಈ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಸೊ ಇದು ವಾರಂಟಿ ಕೂಡ ಇರುತ್ತೆ, ಯಾವುದೇ ರೀತಿ ಕಲರ್ ಕೂಡ ಹೋಗೋದಿಲ್ಲ, ತುಂಬಾನೇ ಚೆನ್ನಾಗಿ ಕೂಡ ಬಾಳಿಕೆ ಬರುತ್ತೆ. ಸೊ ನೋಡಿ, ಇವತ್ತಿಂದ ನಾನು ನಿಮಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ಈಗ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಖಂಡಿತ ಬೈ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು, ಸೊ ನೀವು ನೋಡ್ತಾ ಇರ್ಬೋದು ಪರ್ಲ್ ಡಿಸೈನ್ ಅಲ್ಲಿ ಇರ್ಬೋದು, ಅಂದ್ರೆ ಮುತ್ತಿನ ಹಾರ. ಸೊ ಇದು ಚೋಕರ್ ತರ ಬರುತ್ತೆ, ಮುತ್ತಿನ ಚೋಕರ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಸೇಮ್ ಮುತ್ತಿನ ಡಿಸೈನ್ ತರಾನೇ ನೀವು ನೋಡ್ಬೋದು. ಈ ತರ ಮುತ್ತಿನ ನೀವೇನಾದ್ರು ಚೋಕರ್ಗಳನ್ನ ಮಾಡ್ಸಕ್ ಹೋದ್ರೆ ಒಂದು 3 ಗ್ರಾಮ್ಸ್ ಅಥವಾ 2 ಗ್ರಾಮ್ಸ್ ಅಲ್ಲಂತೂ ಮ್ಯಾಕ್ಸಿಮಮ್ ಬೇಕು ಅಂತಾನೆ ಹೇಳ್ಬೋದು. ಸೊ ಇದು ಸೇಮ್ ನಿಮ್ಗೆ ಮುತ್ತಿನ ಡಿಸೈನ್ ಅಲ್ಲೇ ಬಂದಿರುವಂತಹ ಚೋಕರ್ ಅಲ್ಲಿ ಬಂದಿರುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ, ನೋಡ್ಬೋದು ಎಷ್ಟು ಲುಕ್ ಆಗಿದೆ, ಹಾಗೇನೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 400 ರುಪೀಸ್ ಆಗುತ್ತೆ. ಯಾವುದೇ ರೀತಿ ಕಲರ್ ಶೇಡ್ ಆಗೋದಾಗ್ಲಿ ಅಥವಾ ಕಲರ್ ಹೋಗೋದಾಗ್ಲಿ ಏನು ಕೂಡ ಆಗೋದಿಲ್ಲ. ಸ್ಯಾರಿಯ ಮೇಲಂತೂ ತುಂಬಾನೇ ಚೆನ್ನಾಗಿ ಲುಕ್ ಆಗಿ ಕಾಣುತ್ತೆ. ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಬುಕ್ ಮಾಡಿ ಅಂತ ನಾನು ಹೇಳ್ತೀನಿ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೋಕರ್. ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ನೀವು ಚೋಕರ್ನ ಹಾಕೊಳ್ಬೋದು ಈ ರೀತಿ ಸ್ಯಾರಿಗಳ ಜೊತೆಗೆ ಅಥವಾ ಡ್ರೆಸ್ಗಳ ಜೊತೆಗೆ ನೋಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 350 ರುಪೀಸ್ ಆಗುತ್ತೆ. ಈಗಂತೂ ಮದುವೆ ಸೀಸನ್ ತುಂಬಾನೇ ನಡೀತಾ ಇದೆ. ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಮಗೆ ಹಿಂಭಾಗದಲ್ಲಿ ಚೈನ್ ಕೂಡ ಇರುತ್ತೆ, ಅಡ್ಜಸ್ಟೇಬಲ್ ಆಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ಯಾರಿಗಳ ಜೊತೆಗಂತೂ ಎಕ್ಸ್ಪೆಷಲಿ ತುಂಬಾ ಲುಕ್ಕನ್ನು ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ರೀತಿ ನೀವು ಹುಕ್ಕನ್ನು ಹಾಕೊಳ್ಬೋದು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನು ನೀವು ನೋಡ್ಬೋದು. ಇದಂತೂ ತುಂಬಾನೇ ಟ್ರೆಂಡಿಂಗ್ ಆಗಿರುವಂಥ ಒಂದು ಜ್ಯುವೆಲರಿ ಅಂತಾನೆ ಹೇಳ್ಬೋದು. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ನೋಡ್ಬೋದು ಎಷ್ಟು ಲುಕ್ ಆಗಿದೆ, ಹಾಗೇನೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 450 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಡಿಸೈನಲ್ಲಿ, ಈ ಕಲರಿಂಗಲ್ಲಿ ತುಂಬಾನೇ ಒಂದು ಬೆಸ್ಟ್ ಆಗಿರುವಂಥ ಒಂದು ಕ್ವಾಲಿಟಿ, ಹಾಗೇನೆ ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಡಿಸೈನು, ನೋಡ್ಲಿಕ್ಕೂ ಕೂಡ ಅಷ್ಟೇ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದರಲ್ಲಿ ನಿಮಗೆ ಏನಂತ ಹೇಳಿದ್ರೆ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ ಸ್ನೇಹಿತರೆ. ವಿತ್ ಇಯರಿಂಗ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಸೇಮ್ ಲಕ್ಷ್ಮಿಯ ಪೆಂಡೆಂಟ್ ಹೇಗಿರುತ್ತೋ ಆ ಪೆಂಡೆಂಟಲ್ಲೇ ಬಂದಿರುವಂಥ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ಹಾಗೆ ನಿಮಗೆ ಮಾಂಗಲ್ಯ ಚೈನ್ ತುಂಬಾ ಚೆನ್ನಾಗಿ ಕೇಳ್ತಾ ಇದ್ದು ಮಾಂಗಲ್ಯ ಚೈನ್ ತೋರಿಸಿ ಅಂತ. ನಿಮಗೆ ಕರಿಮಣಿಯಲ್ಲಿ ಬೇಕು ಅಂದರೆ ಕರಿಮಣಿಯಲ್ಲೂ ಕೂಡ ಮಾಂಗಲ್ಯ ಚೈನ್ ಸಿಗುತ್ತೆ. ವಿತ್ ನಿಮಗೆ ಅಥವಾ ನಿಮಗೆ ಚೈನಲ್ಲಿ ಬೇಕು ಅಂದರೆ ಚೈನಲ್ಲೂ ಕೂಡ ಅವೈಲೇಬಲ್ ಇದೆ. ನೋಡ್ಬೋದು ಈ ರೀತಿ ಕರಿಮಣಿಯಲ್ಲಿ ಸಿಗುವಂಥದ್ದು ಮಾಂಗಲ್ಯ ಚೈನು. ಸೊ ನಿಮಗೆ ಬೇಕು ಅಂದರೆ ಖಂಡಿತವಾಗ್ಲೂ ಅದೇ ರೀತಿಯಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ನು ಇವ್ರ ಹತ್ರ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ, ಹಾಗೆಯೇ ಬೈ ಮಾಡಿ. ಯಾಕಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುವಂಥ ಡಿಸೈನ್ಗಳು ಇವ್ರ ಹತ್ರ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡ್ಬೋದು, ಗ್ರೀನ್ ಬೀಡ್ಸಲ್ಲಿ ಇರುವಂತಹ ಒಂದು ಚೌಕರ್ ಇದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಇದಂತೂ. ಇದರ ಪ್ರೈಸ್ ಬರೀ 400 ರೂಪಾಯಿ. ನೀವು ಹೊರಗಡೆಯಲ್ಲಿ ನೀವು ಕೇಳ್ಬೋದು, ಇದರ ಪ್ರೈಸ್ 1000 ಮೇಲ್ ಇದೆ. ಬಟ್ ಇವರು ಆಫರಿಂಗಲ್ಲಿ ಬಿಟ್ಟಿದ್ದಾರೆ. ದಯವಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದೆ ಖಂಡಿತ ಬೈ ಮಾಡಿ. ಇದರ ಪ್ರೈಸ್ ಬಂದ್ಬಿಟ್ಟು 400 ರುಪೀಸ್ ಅಷ್ಟೇನೆ. ಖಂಡಿತ ಬೈ ಮಾಡಿ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಾಂದಲಿ ನೋಡ್ಬೋದು ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ ಈ ರಿಂಗನ್ನು. ನೋಡಿ, ಸೇಮ್ ಚಿನ್ನದ ರೀತಿಯಲ್ಲೇ ಇದೆ, ಆದರೆ ಚಿನ್ನದ ಅಲ್ಲ, ನೋಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 400 ರುಪೀಸ್ ಆಗುತ್ತೆ. ಅಂದರೆ ನಿಮಗೆ ವಿತ್ ಡೆಲಿವರಿ ಚಾರ್ಜ್ ಸೇರಿಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ನಿಮಗೆ ಸೈಜ್ ಕೂಡ ನೀವು ದೊಡ್ಡದು ಬೇಕಾದ್ರೆ ದೊಡ್ಡದು, ಚಿಕ್ಕದು ಬೇಕಾದ್ರೆ ಚಿಕ್ಕದ ಥರ ಮಾಡ್ಕೊಳ್ಬೋದು. ಯಾಕಂದರೆ ಅಡ್ಜಸ್ಟೇಬಲ್ ಕೂಡ ಇರುತ್ತೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಸೇಮ್ ಗೋಲ್ಡ್ ರೀತಿನೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಒಂದು ಎಳೆಯಲ್ಲಿ ಮಾಂಗಲ್ಯ ಚೈನ್ ಬೇಕು ಅಂದರೆ ನೋಡ್ಬೋದು.
ಸಿಂಗಲ್ ಲೇಯರ್ ಇರೋದು. ಇದರ 24 ಇಂಚಸ್ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರುಪೀಸ್ ಆಗುತ್ತೆ ವಿತ್ ಡೆಲಿವರಿ ಚಾರ್ಜ್ ಸೇರಿಬಿಟ್ಟು. ತುಂಬ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸ್. ಸೊ ಇಲ್ಲಿ ನೋಡ್ಬೋದು, ಈ ಬ್ಯಾಂಗಲ್ಸು 4 ಬ್ಯಾಂಗಲ್ಸ್ ಬರುತ್ತೆ ನಿಮಗೆ, ಲಕ್ಷ್ಮಿಯ ಪೆಂಡೆಂಟ್ ಇರುವಂಥದ್ದು. ಸೊ 4 ಬ್ಯಾಂಗಲ್ಸ್ ಬರುತ್ತೆ. ಈ 4 ಬ್ಯಾಂಗಲ್ಸ್ನ ಪ್ರೈಸ್ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಕಲರ್ ಹೋಗಲ್ಲ, ನೀವು ಡೈಲಿ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಇದರ ಪ್ರೈಸು 4 ಬ್ಯಾಂಗಲ್ಸಿಂದ ನಿಮಗೆ 450 ರುಪೀಸ್ ಆಗುವಂಥದ್ದು. ನೋಡ್ಬೋದು, ನಿಮ್ಗೆ ಇದರಲ್ಲಿ ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಒಂದು ಮುಖ್ಯವಾದ ಡಿಸೈನ್ ಏನಂದ್ರೆ ನೆಕ್ಲೆಸ್ಸು ತೋರಿಸ್ತೀನಿ. ಹಾಗೆ ನಿಮಗೆ ಒಂದು ಎಳೆಯಲ್ಲಿ ಮಾಂಗಲ್ಯ ಚೈನ್ ಬೇಕು ಅಂದರೆ, ವಿತ್ ನಿಮಗೆ ಕರಿಮಣಿ ಬೇಕು ಅಂದರೆ ನೋಡ್ಬೋದು. ಇದು ಕೂಡ 24 ಇಂಚಸ್ ಇದೆ. ಇದರ ಪ್ರೈಸ್ ಬಂದ್ಬಿಟ್ಟು 750 ರುಪೀಸ್ ಆಗುತ್ತೆ. ಸೊ ನೋಡಿ, ತುಂಬ ಚೆನ್ನಾಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಲುಕ್ ಆಗಿದೆ, ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಸೊ ನಿಮಗೆ ಇಂಟ್ರೆಸ್ಟ್ ಇದೆ ಖಂಡಿತ ಬೈ ಮಾಡಿ. ಇಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಗಳ ಜ್ಯುವೆಲರಿಗಳು ಕೂಡ ಇದೆ. ಬಟ್ ನಿಮ್ಗೆ ಬೇಕು ಅಂದರೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಕಾಸಿನ ಹಾರ ಆಗಿರ್ಬೋದು, ಹಾಗೆ ಕಾಸಿನ ನೆಕ್ಲೆಸ್ ಆಗಿರ್ಬೋದು, ಎಲ್ಲದೂ ಕೂಡ ಇದೆ ಸ್ನೇಹಿತರೆ. ಇದು ಇನ್ನೂ ಕೂಡ ಒಂದು ಟ್ರೆಂಡಿಂಗಲ್ಲಿರುವಂತಹ ಒಂದು ನೆಕ್ಲೆಸ್ ಅಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ನೋಡಿ ತುಂಬಾನೇ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಅಡ್ಜಸ್ಟಬಲ್ ಕೂಡ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರುಪೀಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ತುಂಬ ಸೇಲಿಂಗ್ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಖಂಡಿತ ಬೈ ಮಾಡಿ, ತುಂಬ ಲುಕ್ ಆಗಿದೆ, ಹಾಗೆಯೇ ತುಂಬಾ ಚೆನ್ನಾಗಿದೆ, ಸೇಮ್ ಗೋಲ್ಡ್ ರೀತಿನೇ ಕಾಣುತ್ತೆ ಅಂತಲೇ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇಷ್ಟ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ದಯವಿಟ್ಟು ನಿಮಗೆ ಯಾವ ಜ್ಯುವೆಲರಿ ಬೇಕು ಅಂತ ಹೇಳಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಮ ಕಡೆಯಿಂದ ಜ್ಯುವೆಲರಿಗಳನ್ನು ಸೆಂಡ್ ಮಾಡ್ತಾರೆ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.